ಏನವದು ಏನು ಅಷ್ಟೊತ್ತಿನ ತಡ್ಕಡ್ತಿದ್ಯಲ್ಲ? ಅತ್ತೆ ನೀರು ಕೊದತೆ, ಒಂದ್ ಲೋಟದಲ್ಲಿ ನೀರು ಕೊದಿಲಿ. ಯಾಕವ? ಅಯ್ಯೋ ಅತ್ತೆ, ಒಂದ್ ಮಾತ್ರೆ ಕುದಿಬೇಕಾಗಿತ್ತು ಅದಕ್ಕೆ. ಮಾತ್ರೆ ಏಕೆ? ಆ ಬೇಜಾರಾಯ್ತದೆ ಕಣತೆ, ಒತ್ತಿ ಬೇಜಾರಾಯ್ತೆ ಇಲ್ಲ ಅದಕ್ಕೆ ಮಾತ್ರೆ ಕುದಿಯಕ್ಕೆ. ಏಯ್, ಯಾರು ಬೇಜಾರಾದ್ರೆ ಮಾತ್ರೆ ಕುಡ್ದಾರ? ಯಾರು ಹೇಳ್ದ್ರ ನಿನ್ಗೆ? ಮಾವ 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 ಮಾವ, ನಂಗೆ ಬೇಜಾರಾಯ್ತದೆ ಕಣ್ ಮಾವ ಅನ್ನ. ಅದಕ್ಕೆ ಮಾವ ಹ್ಞೂ ಬೇದಿ ಮಾತ್ರೆ ಕುದಿ ಬೇಜಾರಾದ್ರೆ ಅಂತೂ ಅದಕ್ಕೆಯ ಮೆಡಿಕಲ್ಗೆ ಹೋಗ್ಬಿಟ್ಟು ಬೇದಿ ಮಾತ್ರೆ ತಕ ಬಂದೀನಿ, ಕೊದತೆ ನೀರು ಕುಡಿತೀನಿ. ಅಯ್ಯೋ ನೀನು ಬಾಯಿ ಇಟ್ಟಾಕ ಸುಮ್ಮ ತಮಾಷೆಗೆ ಅಂದಿರೋದು ಕಣವ, ನೀನು ಸರಿ ಅದೊಳಕ ತಾಕು. ಅಲ್ಲ ಇದ್ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ನೀನು? ಅವ್ವ ಅವ್ವ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿ ಕಣವ ದಮಯ್ಯ, ಹಂಗೆಲ್ಲ ಸಾಕಬಿಡು, ಮಾತ್ರೆ ಗಿತ್ರೆ ಕುಡಿಬೇಡ್ದು ಕಣವ. ಓ ಹಂಗತೆ, ಮತ್ತೆ ಮಾವಂಗ ಅಂತಲ್ಲ ಅನ್ಬಿಟ್ಟು ಅಂದ್ಬಿಟ್ನಲ್ಲ. ಸರಿ ಬುದು, ಯಾವ್ದಾರ ತಮ್ಮಯ್ಯಗೆ ಯೂದಾಯ್ತದೆ ಮದಿಕತ್ತೀನಿ. ಎಸ್ ಬಿಡಗವ, ಎಸ್ ಬಿಡಗ, ಅದೇನ್ ಮಾಡಕ್ಕೆ? ಹ್ಮ್ ಸರಿ ಕಣತೆ, ಆಯ್ತು ಎತ್ ಬಿಡ್ತೀನಿ ಬುದು, ನೀನು ಹೇಳಿದ್ಮೇಲೆ ಕೇಳ್ತೀನಿ, ನೀನು ಹೇಳ್ದಂಗೆ ನಾನು ಕೇಳ್ತೀನಿ ಕಣತೆ. ಹಂಗೆಲ್ಲವ ಸಿಕ್ಕೇಟಾಗಿ ಮಾಡಿ ನುಂಗ್ಬಿಡ್ದು ಕಣವ, ತಮಾಸೆಗೆ ಗಂದಿರೋದು ಮಾವ. ಸರಿ ಬುದತೆ ಆಯ್ತು. ಅತ್ತೆ ಓ ನಿಖಿತಾ ಈಗ ಬಂದ? ಹ್ಞೂ ಅತ್ತೆ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ ಕಣವ. ಅತ್ತೆ ನಿಮ್ ನೋಡಿ ಭಾಳ ಖುಷಿ ಆಯ್ತು. ಹ್ಞೂ ಸರಿ ಆಯ್ತು, ಹೋಗು ಕೈ ಕೈ ಮಕ ತೊಳ್ಕೊ ಊಟ ಮಾಡಿವಿ. ಆಕಾಶ ಹುಷಾರಾಗಿದ್ದಾನ? ಹ್ಞೂ ಪರವಾಗಿಲ್ಲ ಕಣವ. ಸರಿ ಅತ್ತೆ, ಆಕಾಶ ಮಾತಾಡ್ಸ್ಕೊ ಬರ್ತೀನಿ. ಆ ಯಾಕೆ ಆಕಾಶನ್ ಮಾತಾಡ್ತೀನಿ ನೀನು? ಏನು ಮಾತಾಡಿಸ್ತೀನಿ ನನ್ನ ಇಷ್ಟ. ಅಯ್ಯೋ ಏಯ್ ಬಿಡೆ ಬಿಡಿ ತಲೆನ. ಮಾತ್ ನಮ್ಮ ಮಾವನ್ನ ಯಾಕೆ ಮಾತಾಡ್ಬೇಕು ನೀನು? ಏಯ್ ಬಿಡು ಪೂಜಾ, ಬಿಡವ ಹಂಗೆ ಹಿಡ್ಕೊಬಿಡ್ ತಲೆಯ. ಸುಮ್ಮನೆ ಕುತ್ಕತ್ತೆ, ನಿಂಗೆ ಗೊತ್ತಾಗಿಲ್ಲ ಇವ್ಳು ಯಾಕೆ ಮಾತಾಡ್ಬೇಕತ್ತೆ? ಏ ಬಿಡೆ ಬಿಡೆ ಪೂಜಾ, ನೀನ್ ಮಾಡ್ತಾರ ಸರಿ ನೀನು, ಅದೇ ಹಂಗೆ ಹಿಡ್ಕತ್ತಿದಿ ನೀನು. ನಮ್ಮ ಆಕತ್ ಮಾವನ ನಾನ್ ಮಾತ್ರ ನೋಡ್ಕೋಬೇಕು, ಇವಳೆಲ್ಲಿ ನೋಡ್ಕತೀನಿ ಅಂತಲ್ಲ ಅದಕ್ಕೆ. ಏಯ್ ಕುತ್ಕ ದಡ ಮುಂಡದೆ. ಹಾ ನನ್ನ ದದ್ದಿ ಅಂದಿಯ ಮಾತಿ ನೀರು ನಿಂಗೆ. ಹ್ಞೂ ಆಕಾಸು ಹೆಂಗಿದ್ದಿ?
ಓ ನಿಖಿತಾ ಈಗ ಬಂದ? ಹ್ಞೂ, ಚೆನ್ನಾಗಿದ್ಯಾ?
ಇಷ್ಟ ಕಂಟ ಚೆನ್ನಾಗೇ ಇದ್ದೆ, ನೀನ್ ನೋಡಕ್ಕೆ ಅಂತ ಬಂದ್ಬಿಟ್ಟು ಸರಿಯಾಗಿ ಸಿಕ್ಸಿ ಆಯ್ತು ನನಗೆ.
ಯಾಕಾಗಂತದ್ದು ಏನಾಯ್ತು?
ಅಪ್ಪಿ ಅದ್ದಿ ಅವಳಲ್ಲ, ಅವಳು ಬಂದ್ಬಿಟ್ಟು ತಲೆ ಹಿಡ್ಕೊಂಡು ಎಲ್ದಾಡ್ತಾಳೆ ನನಗೆ, ಆಕಾಶನ ಯಾಕೆ ನೋಡಕ್ ಹೋದಿ ಅಂತ.
ಅದನ್ನ ದಾಟ್ಬಿಟ್ಟಿದ್ದು ಅದಕ್ಕೆ ಏನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ನೀನು? ಸುಮ್ಕಿರು.
ನಿಜವಾಗ್ಲೂ ತೂ ನಾನು ಯಾಕಾದ್ರೂ ಬಂದು ಅನಿಸ್ತು. ಅವಳು ತಲೆ ಮುಂದೆ ಹಿಡ್ಕೊಂಡು ನಿಂತ್ಕೊಂಡಾಗ್ಲೇ ಅತ್ತನೇ ಅಲ್ಲೇ ಇದ್ರು ಏನು ಅನ್ನಿಲ್ಲ ಗೊತ್ತ ಅವಳಿಗೆ, ಬೈನೇ ಇಲ್ಲ.
ನಾನು ಬೈತೀನಿ ಸುಮ್ಕಿರು, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಬರ್ಲಿ ಅವಳು. ಏಯ್ ಪೂಜಾ, ಯಾಕೆ ಬೋದಂತಲ್ಲ ತಲೆ ಮುಂದೆ ಇಟ್ಕೊಂಡು ಹೊಡ್ದಂತಲ್ಲ ಯಾಕೆ ಬಂದ ತಕ್ಷಣ?
ಮಾವ ಮತ್ತೆ ನಿಮ್ನ್ಯಾಕೆ ನೋದಕ್ ಬರ್ಬೇಕು ಇವಳು? ನಾನ್ ತಾನೇ ನೋದ್ಬೇಕಾಗಿರೋದು ನಿನ್ ಮದ್ವೆಗಳು.
ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಓ ಹೇಳಿ ಇವಳಿಗೆ ಮದುವೆ ಆಯ್ತೀನಿ ನಾನು ಅಂದ್ಬಿಟ್ಟು. ಓ ಎಷ್ಟು ಸತಿ ಹೇಳ್ಬೇಕು ನಿನ್ ಕಂಡ್ರೆ ನಂಗೆ ಇಷ್ಟ ಇಲ್ಲ ಅಂತ. ಹೋಗು ಬಾಯಿ ಮುಚ್ಕೊಂಡು ರೂಮಿಂದ ಆಚೆಗೆ.
ನಾನು ಮಾತ್ರ ಬಂದ್ರೆ ಬೈತೀಯ ನೀನು, ಇವಳು ಮಾತ್ರ ಬರ್ಬೋದಾ? ಏಯ್ ನೋಡೆ, ನೀನ್ ಸರಿಯಾಗಿ ಹೇಳ್ಬಿಡ್ತೀನಿ ನಿನ್ಗೆ, ಇವತ್ತು ಹೇಳ್ತಾನೆ ಕೇಳ್ಕೊ. ನೀನ್ ಏನಿದ್ರು ಆಕಾಶ ನಾನು ಇಬ್ರು ಗಂಡ ಹೆಂಡತಿ ಐತಿ ಇವತ್ತು, ಮದ್ವೆ ಐತಿ ಇವತ್ತು, ನಿನ್ಗೆ ಯಾವ್ದೇ ಕಾರಣಕ್ಕೂ ಅವಕಾಶ ಸಿಗಕ್ಕಿಲ್ಲ. ನನ್ನ ತಲೆ ಮುಂದೆ ಇಟ್ಕೊ ಬರ್ದಿದ್ಯಲ್ವಾ, ಈ ಆಟೋಕಾರು ನಾನು ಆಕಾಶನ ಮದ್ವೆ ಐತೀನಿ.
ಹಾಂ, ಅವರಿಬ್ಬರಲ್ಲಿ ಜಗಳದಲ್ಲಿ ಇವಳು ನನ್ನ ಮದುವೆಗೆ ಒಪ್ಕೊಬಿಟ್ಲು.
ಅದೇ ಹಂಗಾದಿ ನೋಡ್ತೀನಿ ಕಣೆ ನಾನು, ಮದ್ವೆ ಆದಿನೇ ಮದ್ವೆ ನೀನು, ಅದೇ ಹಂಗಾದಿನೇ ನೋಡ್ತೀನಿ ಕಣೆ ನಾನು. ನಿನ್ಗೆ ಸುಮ್ಮನೆ ಬುತ್ತೀನಿ ಅನ್ಕ ಬೇರೆ ತಾತ ಕೂತೀನಿ. ಯಾವತ್ತಿದ್ರು ಆಕತ್ ಮಾವ ನನ್ನೋನು. ಓ ಬಂದವಳೆ ಮಿತ್ಕುರಿ ಮಿತ್ಕುರಿ ಹಂಗ ಹತ್ಕೊಂಡು ಓನೆ ಓನೆ ಇಲ್ಲಿಂದ. ಏ ಐತೀನಿ ಐತೀನಿ ಥೂ ಆಕಾಶ್, ಈಗೇನೀಗ ನಾನು ಹೋಗೋಣ ಅವಳೋಗಲು?
ಏ ಪೂಜಾ ಹೋಗವ, ಕೆಮ್ಮಲಾಯ್ತದೆ, ನೀರು ತಗೊಬರಕ
ಹ್ಞೂ ತರಿ ಮಾವ, ತತ್ತಿ ನೀರು ಮಾವ. ಕೆಮ್ಮಲು ಬತ್ತಾ ತಗೋಬತ್ತಿ ನೀರು ನೀನ.
ನಿಖಿತಾ, ಗೊತ್ತಾಯ್ತಾ ಎಂಥ ದಡ್ಡಿ ಅವಳು ಅಂತ? ಅವಳ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬೇಡ ನೀನು. ನಿಜವಾಗ್ಲೂ ನಿನ್ನ ಬಾಯಿಲಿ ನಾನು ಮದುವೆ ಆಯ್ತೀನಿ ಅಂತ ಅಂದಲ್ಲ, ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ?
ನಾನು ಏನೇನೋ ಕನ್ಸ್ಕಣ್ಕ ಬಂದೆ, ಆದ್ರೆ ಇವಳು ಈ ಥರ ನನ್ನ ತಲೆ ಮುಂದೆ ಇಟ್ಕೊತಾಳೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಅತ್ತೆ ಎದುರುಗಡೆನೂ ಇದ್ರೂ ಏನು ನಾರ್ಮಲಾಗೆ ನಿಂತಿದ್ರಲ್ಲ. ಹೊತ್ತು ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ಆಕಾಶ್ ನನಗೆ. ಎಲ್ಲೋ ನಿನಗೂ ಇಷ್ಟ ಇರಬೇಕು ಅವಳನ್ನ ಮದುವೆ ಆಗಕ್ಕೆ.
ಏ ಆಯಿತು, ಆ ದಡ್ಡಿಗೆ ನನ್ನ ಲೈಫಲ್ಲಿ ನಾನು ಮದುವೆ ಆಗದವ್ರು ಸಿಕ್ಕಿಲ್ಲ, ನಾನು ಮದುವೆ ಆಗಿಲ್ಲ ಅಂತ ಹೇಳಿಲ್ಲ ನಾನು.
ಮತ್ತೆ ಯಾಕೆ ಇಸ್ಕೊಂಡಿದ್ದೀಯೇ? ಓಡಿಸ್ಬೇಕು ತಾನೆ.
ಅಯ್ಯೋ, ನನಗೆ ಹೋಗಿ ಹೋಗಿ ಒಂದಷ್ಟು ಓಡ್ಸಕ್ಕದ ಇದು ಅವ್ರಿಗೂ ಅಜ್ಜಿ ಅಜ್ಜಿ ಮನೆ ತಾನೇ, ಅವ್ನು ನಾನು ಸುಲಭವಾಗಿ ಓಡ್ಸಕ್ಕಾಗದ. ಆಮೇಲೆ ಅಪ್ಪನಿಗೂ ಅಮ್ಮನಿಗೂ ಎಲ್ಲರಿಗೂ ಬ್ರೈನ್ ವಾಶ್ ಮಾಡ್ಬಿಟ್ಟಾಳೆ. ಅದಕ್ಕೆ ಏನೋ ಇಟ್ಕೊಂಡು ಹೋಗ್ಲಿ ಬಿಡು, ನಮಗೇನು ಅವಳು ಕಟ್ಕೊಂಡು. ಬಾ ಕುತ್ಕೋ. ಅದು ಸರಿ, ಏನು ನನ್ ಕುಟ್ಟು ಮಾತನೇ ಆಡ್ತಿದ್ದಿಲ್ಲ, ಇದ್ದಕ್ಕಿದ್ದಂಗೆ ಅದು ಹೆಂಗೆ ಪ್ರೀತಿ ಬಂದ್ಬಿಟ್ಟು ನಿನಗೆ? ಮದುವೆ ಆಯ್ತೀನಿ ಅಂತ ಬಾಯ್ಬಿಟ್ಟೆ ಹೇಳ್ತಾ ಕುಂತಿದ್ದೀಯಲ್ಲ. ಮೊದಲು ಒಂದ್ಸತಿ ಕೇಳಿದ್ಕೆ ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಮಾತಾಡೋಕ್ಕೆ ಬೆಳಗ್ಗೆ ಮಾತಾಡ್ತಾನೆ ಇದ್ದಿದ್ದಿಲ್ಲ ಅನ್ಬಿಟ್ಟು ಒಂಚೂರು ನಿಮ್ಮ ಮನೆಗೆ ಹುಡುಗ ಬಂದ್ರು ಮಕ್ಕಳು ಮಕ್ಕ ಕೊಟ್ಟು ಮಾತಾಡ್ತಿದ್ದಿಲ್ಲ. ಈಗ ನಿಂಗೆ ಅಂತ ಇದೆಯಲ್ಲ ನೀನು, ಈಗ ಹೆಂಗೆ ಇಷ್ಟ ಆಗ್ಬಿಟ್ಟೆ ನಾನು?
ಅಯ್ಯೋ ನನಗೆ ದೇವ್ರಣೆಗೂ ಗೊತ್ತಿತ್ತಿಲ್ಲ ಕಣ ಆಕಾಶು, ನಿಜವಾಗ್ಲೂ ನನಗೆ ಗೊತ್ತಿತ್ತಿಲ್ಲ ಗೊತ್ತಾ. ನಿನ್ನ ನಾನು ಇಷ್ಟು ಇಷ್ಟಪಡ್ತೀನಿ ಅಂತ ನೀನು ಬೈಕಿಂದ ಬಿದ್ದಿ ಕಾರ್ ಮುರ್ಕೊಂಡಿದ್ದಿ ಅಂತ ಅಮ್ಮ ಹೇಳ್ತು, ಆಕಾಶ ಬಿದ್ದುಬಿಟ್ಟಿದಾನಂತೆ ಅಂತ. ಆಗ ನಂಗೆ ನಿಜವಾಗ್ಲೂ ಎಷ್ಟು ಫೀಲ್ ಆಯಿತು ಗೊತ್ತಾ. ಆಗಲೇ ಗೊತ್ತಾಗಿದ್ದು ನನಗೆ ನಿನ್ನ ನಿಜವಾಗ್ಲೂ ನಾನು ಅಷ್ಟೊಂದು ಇಷ್ಟಪಡ್ತೇವನಿ ಅಂತ. ಅಲ್ಲಿ ಗಂಟು ನನಗೆ ಯಾವ ವಿಷಯನೂ ಗೊತ್ತಿತ್ತಿಲ್ಲ, ನನ್ನ ಮನಸ್ಸಲ್ಲಿರೋ ವಿಷಯ ನನಗೆ ಗೊತ್ತಿತ್ತಿಲ್ಲ. ಆಗ ಆಗಿ ಸಂಕಟಕ್ಕೆ ನನಗೆ ಗೊತ್ತಾಯಿತು.
ಹಾಂ ಹಂಗ ಸರಿ ಸರಿ ಬಿಡು, ಆಯಿತು. ನನಗಂತೂ ಭಾಳ ಖುಷಿ ಆಯ್ತದೆ. ನಿಖಿತಾ, ನೀನೇನು ತಲೆಗೆಡ್ಸ್ಕೊಬೇಡ, ಅವಳನ್ನ ಆದಷ್ಟು ಬೇಗನೆ ಇಲ್ಲಿಂದ ಓಡ್ಸೋಕಾಯ್ತದೆ ಬಿಡು. ನಾನು ನೀನು ಸೇರ್ಕೊಂಡು.
ಏನು ಮಾಡ್ತೀಯ ಏನೋ ನನಗೆ ಗೊತ್ತಿಲ್ಲ. ನೋಡು ಆಕಾಶ, ಮೊದಲು ಅವಳನ್ನ ಇಲ್ಲಿಂದ ಕಳಿಸು, ಇಲ್ಲಾಂದ್ರೆ ನಾನೇ ಹೊಂಟೋಯ್ತೀನಿ.
ನೀನು ಯಾಕೆ ತಲೆಗೆಡ್ಸ್ಕೊಂಡು? ಅವಳನ್ನ ಹೆಂಗಾರು ಮಾಡಿ ಮನೆಯಿಂದ ಆಚೆ ಓಡ್ಸೋಕಾಯ್ತದೆ ಬಿಡು. ನೀನು ನನಗೆ ಇಂಪಾರ್ಟೆಂಟು, ಅವಳಲ್ಲ. ಹೆಂಗಾರು ಮಾಡಿ ಅವಳನ್ನ ಸಾಕಾಯ್ತದೆ ಬಿಡು, ತಲೆಗೆಡ್ಸ್ಕೊಬೇಡ.
ಮಾವ ತತ್ತ ಮಾವ ಕುದಿ ನೀರ.
ಹಾಂ ಬೇಡ ನನಗೆ ನೀರು.
ಅಯ್ಯೋ ಮಾವ, ಯಾಕೆ ಮಾವ ಗಲ್ ಗಲ್ ಗೋಲ್ ಅಂತ ಮಾತಾಡಿಯೇ, ತಲೆಗೆ ಏತು ಬಿದ್ದು ಬತ್ತಿದದ.
ಏಯ್, ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ತು ನಂಗೆ ಬೇಡ ಅಂತ. ನಾನು ಯಾವಾಗ ನೀರು ಕೇಳ್ದೆ ನಿನ್ನ?
ಮಾವ ನೀನು ನೀರು ಕೇಳ್ದಲ್ಲ ಮಾವ ನನಗೆ, ಯಾಕೆ ಮಾವ ಸುಳ್ಳೆಲಿಯ ನೀನು?
ಕೇಳು ನಿಖಿತಾ, ನಾನೇನಾದ್ರು ನೀರು ಕೇಳೋದ್ನ ನಾನು?
ಇಲ್ವಲ್ಲ? ಓ ಯಾಕೋ ಕಿವುಡನ ನಿನ್ಗೆ, ಕಿವುಡ ನಿನ್ಗೆ. ಏ ಬ್ಯಾಡ ಅನ್ನೋದು ಹೋದ್ರೆ ಹೆಂಗ್ ಹೊಲಿತೀನಿ ಗೊತ್ತಿಲ್ಲ. ನಾನು ತುದ್ದಿಗೆ ಬಂದ್ರೆ ಮಾತ್ರ ನಿಕ್ಕಿತ ನಿಂಗೆ ತಲೆ ಕೆಲಸ ಮಾಡ್ಬಿಡ್ತೀನಿ. ಓ
ಏಯ್, ಏನಾಗ ಮಾತಾಡ್ತಾಯಿದ್ದಿ ನೋಡು, ನಾಳೆಗೆ ಅವಳು ನನ್ನ ಮದುವೆ ಆಗೋ ಹೆಂಡ್ತಿ, ಈ ಮನೆ ಯಜಮಾನಿ ನೀನಲ್ಲ. ಬಿಕಾರಿ ಹಂಗೆ ಆಡ್ಬೇಡ ನೀನು.
ಮಾವ ನಿದಕ್ಕೂ ಎಲ್ಲ ಉದುರಿಸ್ಬಿಡ್ತೀನಿ ನಿಂಗೆ. ನೀನೇನಾರೆ ಮದುವೆ ಆಯ್ಕಿಲ್ಲ ಅಂದ್ರೆ ಕತ್ತಾಕ್ಬಿಟ್ಟು ಮದುವೆ ಆಯ್ತೀನಿ, ನಾನೇ ತಾಳಿ ಕಟ್ಟುತ್ತೀನಿ ನಿಂಗೆ ಗೊತ್ತಾ? ಆಗ್ಲಿಂದನೂ ಅಜ್ಜಿ ಎಲ್ಲ ತೀರ್ಮಾನ ಮಾಡಿದ್ರಂತೆ. ಮತ್ತೆ ಮುದ್ಲತ್ಮಿ ಮಗಳ ಮಾಕಬೇಕು ಆತಕುನ್ ಆಕತುನ್ಗೆ ಆಕತುನ್ಗೆ ಅಂತ ಗೊತ್ತಾ? ನಾನೇನಿದ್ರು ಈ ಮನೆ ತೊತೆನೆಯ ಅತ್ತೆನೆ ಕೇಳು, ಬೇಕಾದ್ರೆ ಕರ್ಕ ಬರ್ತೀನಿ.
ನೋಡು, ಸುಮ್ಮನೆ ನಾನು ಬಿ ಪಿ ರೇಜ್ ಮಾಡ್ಬೇಡ ನೀನು. ಇಲ್ಲಿ ನಿಂತ್ಕೊಂಡು ಹೋಗಿ, ಇಲ್ಲಿ ಕರೆದು ಹೋಗು. ನಾನು ನಾನು ಒಬ್ಬನೇ ಇರ್ಬೇಕು, ನಾನು ನನಗೆ ಟಾರ್ಚರ್ ಕೊಡ್ಬೇಡ ನೀನು.
ಸರಿ ಬುದು ಮಾವ, ನಿಖಿತ ನದಿಯವ ಆತೆಗೆ ನಾನೇ ಕಾಚೆಗೆ ಹೋಗೋಣೆ, ನಾನು ಇಲ್ಲೇ ಇರ್ತೀನಿ. ಪಾಪ ನಮ್ಮ ಮಾವನ್ಗೆ ತಲೆ ನೋದದಂತೆ, ತಲೆ ನೋಯಿಸ್ಬೇದ್ದು ಅಬ್ನೇ ಇರ್ಬೇಕು ಅಂತ ಹೇಳ್ನಿಲ್ವನೇ ನದಿನೇ ಒಳ್ಳೆ ಮಾತಲ್ಲಿ. ಏ ಹೋಗು, ನಾನು ಬರ್ತೀನಿ. ನದಿ ಅಂದೆ, ನದಿನೇ.
ಒಳ್ಳೆ ಮತ್ತೆ ನದಿ. ಏಯ್, ಏನ್ ಧಮ್ಕಿ ಆಗ್ತಿದಿ ನನ್ಗೆ, ಎದುರಿಸ್ತಿದ್ದಿ ನೀನು? ನೋಡು, ಬಂದ ತಕ್ಷಣ ತಲೆ ಮುಂದೆ ಇಟ್ಕೊಂಡಿದೀಯೇ. ನನ್ಗಂತೂ ಹೊಸಿ ಕೋಪ ತಕ್ಕಿಲ್ಲ ನನ್ಗೆ, ಇವೆಲ್ಲ ಸರಿಯಿಲ್ಲ ನನಗೆ. ಒಳ್ಳೆ ಮಾತಲ್ಲಿ ಹೇಳ್ತೇವೆ ನೀನು, ನನ್ ಕೊಟ್ಟು ಇವೆಲ್ಲ ಇಟ್ಕೋಬೇಡ ನೀನು. ಏನ್ ನೀನು ಎದುರಿಸ್ತಿದ್ದಿ ನನಗೆ? ನೀನು ಹಿಂಗೆಲ್ಲ ಅಂದಕ್ಷಣ ಎದುರ್ಕೊಂಡು ನಡ್ಗಕ್ಕೆ ನೀನು ನಾನೇನು ಎದುರ್ಕೊಂಡು ಕೂತಿಲ್ಲ ನಿನ್ ಕುಟ್ಟೆ. ನಾನು ಅತ್ತೆಯ ಒಂದ್ ತತಿ ಒಬ್ಬರಿಗೆ ಒಂದೇ ತತಿ ಹೇಳೋದು, ಎರಡು ತತಿ ಹೇಳಕ್ಕಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಕೇಳಿದ್ರೆ ಕೇಳ್ಬೋದು, ಕೇಳಲಿಲ್ಲ ಅಂದ್ರೆ ಒಂದ್ ಕೆಲ್ಸ ಮಾಡ್ತೀನಿ. ಏನ್ ಮಾಡಿಯೇ? ಏಯ್ ಬುಡೆ ಬುಡೆ, ನನ್ನೇ ಕೆತ್ಕೊತಿದ್ದಿ.
ಏಯ್, ಬಿಡು ಅವಳನ್ನ.
ಅಯ್ಯೋ ತುಮ್ನೀರ್ ಮಾವ, ನಿನ್ ರೆತ್ ತಕೋ ಮಾವ, ಇವಳನ್ನ ರೂಮಿಂದ ಕೆಸಿತೀನಿ. ಅಯ್ಯೋ ಬುಡೆ ಬುಡೆ, ನನ್ನ ಮುಚ್ಕೊಂಡಿದ್ರೆ ಬುತ್ತಿನ ತಕೊಂಡಾಗ ಇಲ್ಲದ್ರೆ ಎಸಿತೀನಿ, ತುಮ್ನೆ ಇರು. ಅಯ್ಯೋ ನಿನ್ ಬಾಯ್ ಮಾಡಕ್ ಹೊಟ್ಟೆಗೆ ಅಂತಿಂದಿಯೇ, ಹೊಟ್ಟೆಗೆ ಅಂತಿದೀಯೇ? ಅಲ್ಲ ರೂಮಿನ ತೆಗ್ದು ಎಸಿ ತಕೋತಾಳ ನಾನು, ಏನ್ ತಿಂದಳ ಕಣ ದೈ ದೈನಂಗವಳೆ. ತುಮ್ನೆ ಇದ್ರೆ ಸರಿ ಆಯ್ತು ಅನ್ನೋದು. ನಮ್ಮ ಮಾವನ್ ಕೂತೇನಾರ ಲಲ್ಲೆ ಗಿಲ್ಲೆ ಹೊಡೆದ್ರೆ ನಿನ್ನ ತುಮ್ನೆ ಬುದ್ದಕ್ಕಿಲ್ಲ ನಾನು.
ಏಯ್ ಏಯ್ ಬುಡೆ ಅವಳನ್ನ ಬುಡೆ.
ಅವ ತುಮ್ನೆ ಮನಿಕೋ ಟೆನ್ ಟೆನ್ ತಕಬೇಡ ನಿನ್ ಜಾತಿಯ ದಾತ್ರು ಏನಿಲ್ವ ರೇಟ್ ಮಾಡ್ಬೇಕು ಅಂದ್ಬಿಟ್ಟು. ಹಾ ಓ ತುಮ್ನೆ ಮನಿಕೋ ಮಾವ ನೀನು, ಅವ್ಳ ಕೂತ ಆದ್ಬೇಡ ನೀನು, ಅವಳಾರ ದದ್ದಿ.
ನೀನು ಜಾಡೆ ಕಡ್ ಜಾಡೆ ನೀನು. ಥೂ, ಏ ಹೋಗಿ ನಿಮ್ಮ ಮನೆಗೆ ನೀನು ಫಸ್ಟು. ಹೋದ್ರು ಸರಿ ಆಯ್ತು. ನಾನು ಎಷ್ಟು ಉಗಿಬೇಕು ನಿನಗೆ? ಉಗಿದ್ರೆ ಒಂದ್ಸತಿ ಉಗಿದ್ರೆ ಅರ್ಥ ಆಯ್ಕಿಲ್ವಾ?
ಉಗಿದು ಉಗಿದ್ರೆ ಉಗಿ, ಬೈದ್ರೆ ಬೈಯಿ, ನೀನು ಉತ್ತಾರ ಆಗಗಂತ ನಾನು ಹೋಗಿಲ್ಲ ಕಣ್ ಮಾವ. ನಾನು ಯಾಕೆ ಮಾವ ಹೋಗನೆ? ಇದೇನು ನಿನ್ನ ಅಬ್ಬನ್ಗಲ್ಲ ನನ್ಗೂ ಅಧಿಕಾರ ಅದೇ, ಇದು ನಮ್ಮ ಮದ್ದಿ ಮನೆ, ನೀನೇ ಒಂದ್ಲ ಹೋಗಕ್ಕೆ ಹೇಳೋದು.
ಆ ಅವನು ಇವನು ಅಂತ ಮಾತ್ರ ಹಲ್ಲು ಉದುರಿಸ್ಬಿಡ್ತೀನಿ.
ಉದ್ರುತು ಉದ್ರುತು ನೋಡ್ತೀನಿ.
ಏಯ್ ಹೋಗು ಹೋಗಿ ದೂರಕ್ಕೆ.
ನೋಡು ಮಾವ, ನನ್ ಕೂತೆ ಈ ಥರ ಎಲ್ಲ ಆದ್ಬೇಡ, ಅವಳು ತರಿಲ್ಲ ಮೊದ್ಲೇಯ, ತುಮ್ನೆ ತಿಕ್ಕ ಮುತ್ಕೊ ಮನಿಕೋ.
ಥೂ, ನಮ್ಮ ಅಮ್ಮನಿಗೆ ಬುದ್ಧಿಲ್ಲ. ಅಮ್ಮ ಅಮ್ಮ ಇಲ್ಲಿ ನೋಡಿ ಬಾಯಿ ಬಂದಂಗೆ ಮಾತಾಡ್ತಾಳೆ. ಏಯ್ ನಿನಗೂ ಬುದ್ಧಿ ಇಲ್ಲ ಕಣಮ್ಮ, ಇವಳು ಬೇರೆ ಮನೆ ಕರ್ಕ ಬಂದು ನಾನು ಟಾರ್ಚರ್ ಕೊಡೋದು ಜೊತೆಗೆ. ಥೂ, ನಾನು ಎಲ್ಲರೂ ಹೊಂಟೋಗ್ಬಿಡ್ತೀನಿ ನಾನು ಹಿಂಗಾದ್ರೆ.
ಮಾವ ನೀನೆಲ್ಲೂ ಹೋಗಕ್ಕಾಗೂ ಇಲ್ಲ, ನಿಂಗೆ ನದ್ದಕ್ಕಾಗಕ್ಕೂ ಇಲ್ಲ, ತುಮ್ನೆ ಕುತ್ಕೋ ಮಾವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.